ಕ್ಯಾನ್ಸರ್ ಆರೈಕೆಯಲ್ಲಿ ಮುಂಚೂಣಿಯಲ್ಲಿರುವ ಸೈಟ್‌ಕೇರ್ ಆಸ್ಪತ್ರೆಗಳು ತನ್ನ ಪ್ರತಿಷ್ಠಿತ ವಾರ್ಷಿಕ ಕ್ಯಾನ್ಸರ್ ಸಮ್ಮೇಳನವಾದ ಕ್ಯಾನ್‌ಕಾನ್ 2024ರ 6ನೇ ಆವೃತ್ತಿಯನ್ನು ಯಶಸ್ವಿಯಾಗಿ ಪ್ರಾರಂಭಿಸಿದೆ. ಈ ವರ್ಷದ theme "Oral Cavity Cancer Management Revisited", ಬಾಯಿಯ ಕುಹರದ ಕ್ಯಾನ್ಸರ್‌ಗಳನ್ನು ರೋಗ ನಿರ್ಣಯ, ಚಿಕಿತ್ಸೆ ಮತ್ತು ನಿರ್ವಹಣೆಯಲ್ಲಿನ ಇತ್ತೀಚಿನ ಪ್ರಗತಿಗಳ ಮೇಲೆ ಕೇಂದ್ರೀಕರಿಸಿದೆ. ಶಸ್ತ್ರಚಿಕಿತ್ಸಾ ಮಧ್ಯಸ್ಥಿಕೆಗಳು ಮತ್ತು ರೋಗಿಯ ವರದಿ ಮಾಡಿದ ಫಲಿತಾಂಶಗಳಿಗೆ ವಿಶೇಷ ಒತ್ತು ನೀಡುತ್ತದೆ. ಬಾಯಿಯ ಕ್ಯಾನ್ಸರ್ ಭಾರತದಲ್ಲಿ ಪ್ರಮುಖ ಆರೋಗ್ಯ ಕಾಳಜಿಯಾಗಿ ಉಳಿದಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ, ಜಾಗತಿಕ ಬಾಯಿಯ ಕ್ಯಾನ್ಸರ್ ಪ್ರಕರಣಗಳಲ್ಲಿ ಮೂರನೇ ಒಂದು ಭಾಗದಷ್ಟು ದೇಶವನ್ನು ಹೊಂದಿದೆ. ತಂಬಾಕು ಸೇವನೆ, ಆಲ್ಕೋಹಾಲ್ ಸೇವನೆ ಮತ್ತು ಕಡಿಮೆ ಅರಿವು ಹೆಚ್ಚುತ್ತಿರುವ ಘಟನೆಗಳಿಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತದೆ. ಸೈಟ್‌ಕೇರ್ ಹಾಸ್ಪಿಟಲ್ನ ಸಹ ಸಂಸ್ಥಾಪಕ ಮತ್ತು ಸಿಇಒ ಸುರೇಶ್ ರಾಮು, ಓರಲ್ ಕ್ಯಾನ್ಸರ್ ಬೆಳೆಯುತ್ತಿರುವ ಸಾಂಕ್ರಾಮಿಕ ರೋಗವಾಗಿದೆ ಮತ್ತು ಆರಂಭಿಕ ಪತ್ತೆಯು ಫಲಿತಾಂಶಗಳನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕ್ಯಾನ್‌ಕಾನ್ 2024 ಈ ಸವಾಲನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಅತ್ಯಾಧುನಿಕ ಪರಿಕರಗಳು ಮತ್ತು ಜ್ಞಾನದೊಂದಿಗೆ ವೈದ್ಯಕೀಯ ವೃತ್ತಿಪರರಿಗೆ ಅಧಿಕಾರ ನೀಡುತ್ತದೆ. Indian Council of Medical Research ಪ್ರಕಾರ, ಭಾರತವು ವಾರ್ಷಿಕವಾಗಿ ಸುಮಾರು 1.2 ಲಕ್ಷ ಹೊಸ ಬಾಯಿ ಕ್ಯಾನ್ಸರ್ ಪ್ರಕರಣಗಳನ್ನು ದಾಖಲಿಸುತ್ತದೆ. ಕಿರಿಯ ಜನಸಂಖ್ಯೆಯಲ್ಲಿ ಹೆಚ್ಚುತ್ತಿರುವ ಹರಡುವಿಕೆ. ಉದ್ಘಾಟನಾ ಅಧಿವೇಶನದಲ್ಲಿ ಬಾಯಿಯ ಕ್ಯಾನ್ಸರ್ನಿಂದ ಬದುಕುಳಿದಿರುವ ಶ್ರೀ ಹಯಾತ್ ಶರೀಫ್ ಅವರು ಚೇತರಿಸಿಕೊಳ್ಳುವ ಅವರ ಸ್ಫೂರ್ತಿದಾಯಕ ಪ್ರಯಾಣವನ್ನು ಹಂಚಿಕೊಂಡರು. ಸೈಟ್‌ಕೇರ್ ಆಸ್ಪತ್ರೆಗಳಲ್ಲಿ ಸಮಯೋಚಿತ ಹಸ್ತಕ್ಷೇಪವು ಬಲಕೆನ್ನೆಯ ಕಾರ್ಸಿನೋಮವನ್ನು ಜಯಿಸಲು ಸಹಾಯ ಮಾಡಿತು, ಆರಂಭಿಕ ಪತ್ತೆ ಮತ್ತು ತಜ್ಞರ ಆರೈಕೆಯ ಪ್ರಾಮುಖ್ಯತೆಯನ್ನು ಬಲಪಡಿಸಿತು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅಕ್ಷಯ್ ಕುತ್ಪಾಜೆ. ನಾನು ಕ್ಯಾನ್ಸರ್ ತಜ್ಞನಾಗಿ ಸೈಟ್ ಕೇರ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಕ್ಯಾನ್ಸರ್ ಬಗ್ಗೆ ಒಂದು ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮ ಭಾರತದಲ್ಲಿ ನೀವು ಒಟ್ಟಾರೆ ಲೆಕ್ಕ ಹಾಕಿದರೆ, ಈಗ ನೀವು ಮಾಧ್ಯಮದಲ್ಲಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇರ್ಬೋದು, ಇತ್ತೀಚೆಗೆ ಕ್ಯಾನ್ಸರ್ನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ನೀವು ಭಾರತದಲ್ಲಿ ನೋಡಿದರೆ 30% ಕ್ಯಾನ್ಸರ್, ಒಟ್ಟು ಕ್ಯಾನ್ಸರಲ್ಲಿ 30% cancer head and neck cancer ಆಗಿರುತ್ತೆ. ಅಂದರೆ ಮೆದುಳಿಂದ ಕೆಳಗಡೆ, ಈ ಲಂಗ್ಸಿಂದ ಮೇಲ್ಭಾಗದ ಜಾಗದಲ್ಲಿ. ಇದು ಯಾಕೆ ಜಾಸ್ತಿ? ಈಗ ನೀವು ಒಟ್ಟಾರೆ ನೋಡಿದರೆ ಈ 30% ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ಏನಿದೆ, ಅದರಲ್ಲಿ 70% ಕ್ಯಾನ್ಸರ್ ಬಾಯಿ ಕ್ಯಾನ್ಸರ್ ಆಗಿರುತ್ತದೆ. ಸೊ ಒಂದು ಮೋಸ್ಟ್ ಚಿಂತಾಜನಕ ವಿಷಯ ಏನಂತ ಹೇಳಿದರೆ, ಇದು ಬಾಯಿ ಎಂಬುದು ಹೊಟ್ಟೆ ರೀತಿ ಇಲ್ಲ, ಕರಳಿನ ರೀತಿ ಅದು ಒಳಗೆ ಇಲ್ಲ, ಅದು ಕಾಣುವ ರೂಪದಲ್ಲಿದೆ. ಆದರೂ ಕೂಡ ಒಂದು 60ರಿಂದ 70% ಕ್ಯಾನ್ಸರ್ಗಳು ಯಾರು ಕ್ಯಾನ್ಸರ್ ಆಸ್ಪತ್ರೆಗೆ ಬರ್ತಾರೆ, ಅದು ಕಿದ್ವಾಯಿ ಆಗಿರ್ಬೋದು, ಪ್ರೈವೇಟ್ ಆಸ್ಪತ್ರೆಗಳಾಗಿರಬೇಕು, ಅದು ನಾಲ್ಕನೇ ಸ್ಟೇಜು, ಅಂದರೆ ಅಡ್ವಾನ್ಸ್ಡ್ ಸ್ಟೇಜಲ್ಲಿ ಆಗಿರ್ತದೆ. ಸೊ ಇದಕ್ಕೆ ಕಾರಣಗಳು ಏನು? ಸೊ ಇದಕ್ಕೆ ಮೇನ್ ಕಾರಣಗಳೇನಂತ ಹೇಳಿದರೆ, ಒಂದು ಅವೇರ್ನೆಸ್, ಅಂದರೆ ಜಾಗರೂಕತೆ ಇಲ್ಲ. ಇನ್ನೊಂದು ಭಯ.
ಸೊ ಈಗ ಇದನ್ನು ಎರಡು ರೀತಿಯಲ್ಲಿ ನಾವು ಇದನ್ನು ಸಾಲ್ವ್ ಮಾಡ್ಬೋದು. ಒಂದು ಏನಂತೇಳಿದರೆ, ನಮ್ಮ ಹೆಲ್ತ್ ಪ್ರಾಕ್ಟೀಷನರ್, ಅದು ಡೆಂಟಲ್ ಡಾಕ್ಟರ್ಗಳಾಗಿರ್ಬೋದು, MBBS ಡಾಕ್ಟರ್ಗಳಾಗಿರ್ಬೋದು, ಫಿಸಿಷಿಯನ್ ಡಾಕ್ಟರ್ಗಳಾಗಿರ್ಬೋದು, ENT ಡಾಕ್ಟರ್ಗಳಾಗಿರ್ಬೋದು, ಆದರೂ ಸ್ಪೆಷಲೈಸ್ಡ್ ಡೆಂಟಿಸ್ಟ್ ಆದರೂ ಮತ್ತು ಕ್ಯಾನ್ಸರ್ ತಜ್ಞಗಳು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿಕೊಂಡು ನಮ್ಮ ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸು ಮತ್ತು ನಮ್ಮ ಭಾರತದ ಎಲ್ಲ ಇಂಪಾರ್ಟೆಂಟ್ ಕ್ಯಾನ್ಸರ್ ಸೆಂಟರ್ಗಳ ಸ್ಪೆಷಲಿಸ್ಟ್ಗಳನ್ನು ನಾವು ಇಲ್ಲಿ ಸೈಟ್ ಕೇರಲ್ಲಿ ಇವತ್ತು ಕರ್ಕೊಂಡು ಬಂದಿದ್ದೀರಿ. ಯಾಕೆ ಅಂತ ಹೇಳಿದರೆ, ಎಲ್ಲ ಆಸ್ಪೆಕ್ಟ್, ಅದು ಸ್ಕ್ರೀನಿಂಗ್ ಅಥವಾ ಬೋಧೋಪಯೋಗ ಅಂದರೆ ಸ್ಕ್ರೀನಿಂಗ್ ಮತ್ತು ಟ್ರೀಟ್ಮೆಂಟ್ ಮತ್ತು ರಿಹ್ಯಾಬಿಲಿಟೇಷನ್, ಎಲ್ಲ ಆಸ್ಪೆಕ್ಟ್ಸ್ ಬಗ್ಗೆ ಒಂದು ಡಿಸ್ಕಷನ್ ಆಗಿ ಒಂದು ಜನರಲ್ ನಮ್ಮ ಎಂಟೈರ್ ಹೆಲ್ತ್ ಕಮ್ಯುನಿಟಿಗೆ ಒಂದು ಈ ಓರಲ್ ಕ್ಯಾವಿಟಿ ಕ್ಯಾನ್ಸರನ್ನು ಹೇಗೆ ಅರ್ಲಿ ಡಿಟೆಕ್ಟ್ ಮಾಡಿ, ಹೇಗೆ ಬೆಸ್ಟ್ ಟ್ರೀಟ್ಮೆಂಟ್ ಕೊಟ್ಟು, ಒಳ್ಳೆ ರೀಕನ್ಸ್ಟ್ರಕ್ಷನ್ ಮತ್ತು ರಿಹ್ಯಾಬಿಲಿಟೇಷನ್ ಟೆಕ್ನಿಕ್ಗಳ ಮೂಲಕ ಅವರು ಕ್ಯಾನ್ಸರಲ್ಲಿ ಡಯಾಗ್ನೋಸ್ ಆದರೂ ಕೂಡ ಭಯ ಬೀಳದೆ ಇದನ್ನು ಕ್ಯೂರ್ ಮಾಡ್ಬೋದು. ಅವರು ಮತ್ತೆ ಈಗಿನ ಇರುವ ಆಧುನಿಕ ಸರ್ಜಿಕಲ್ ಟೆಕ್ನಿಕ್, ರಿಹ್ಯಾಬಿಲಿಟೇಷನ್ ಟೆಕ್ನಿಕ್ಸ್ ಒಂದಿಗೆ ಅವರು ಕ್ಯಾನ್ಸರಿಂದ ಗುಣಮುಖರಾಗಿ ಮತ್ತೆ ಸಮಾಜಕ್ಕೆ ಹೋಗಿ ಅವರ ಮತ್ತೆ ಮಾಮೂಲು ಕೆಲಸಗಳನ್ನು ಮಾಡಿ ಅವರ ಲವ್ಡ್ ಒನ್ಸ್ ಒಟ್ಟಿಗೆ ಜೊತೆಗೆ ಬಾಳುವ ಇನ್ನೂ ಹೋಪ್ ಇದೆ ಅಂತ ಹೇಳುವ ಒಂದು ಉದ್ದೇಶದಿಂದ ಎವ್ರಿ ಇಯರ್ ನಾವು ಈ ಕಾನ್ಫರೆನ್ಸ್ಗಳನ್ನು ಮಾಡ್ತೇವೆ.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಕಿರಣ್ ಅಂತ. ನಾನು ಬೇಸಿಕಲಿ ಪ್ಲಾಸ್ಟಿಕ್ ಆ್ಯಂಡ್ ರಿಕನ್ಸ್ಟ್ರಕ್ಟಿವ್ ವಿಭಾಗದಲ್ಲಿ ಕೆಲಸ ಮಾಡ್ತಿರೋದು. ಸೊ ಈ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ಯಾವಾಗ ಅದು ಬರುತ್ತೆ, ಆ ಕ್ಯಾನ್ಸರ್ನ ತೆಗ್ದು ಹಾಕಿದ ಮೇಲೆ ಆ ನಾಲಿಗೆ ಇರ್ಬೋದು ಅಥವಾ ದವಡೆ ಇರ್ಬೋದು, ಈ ಎಲ್ಲ ಕಡೆ ವಿಕಾರವಾದ ಒಂದು ಡಿಫೆಕ್ಟ್, ಅಂದರೆ ಅದೆಲ್ಲ ತೆಗೆದ್ಮೇಲೆ ಆ ಜಾಗ ಉಳ್ಕೊಳ್ಳುತ್ತೆ. ಈಗ ಆ ಥರ ಇದ್ದಾಗ ಪೇಷಂಟ್ಗೆ ಈಗ ನಾಲಿಗೆ ಕ್ಯಾನ್ಸರ್ ಇದ್ದಾಗ ಮಾತನಾಡ್ಲಿಕ್ಕೆ ಕಷ್ಟ ಆಗ್ಬೋದು, ಅಥವಾ ದವಡೆ ತೆಗೆದಾಗ ಹಲ್ಲಿಲ್ದೇ ಇರ್ಬೋದು, ಇಲ್ಲ ಮುಖದ ಒಂದು ಏನು ಕಂಟೂರ್ ಅಂತ ಏನು ಹೇಳ್ತೀವಿ, ಒಂದು ಶೇಪ್, ಅದು ಕೂಡ ಚೇಂಜ್ ಆಗ್ಬೋದು. ಸೊ ಈ ಎಲ್ಲ ಒಂದು ಡಿಫೆಕ್ಟ್ಸ್ನ ನಾವು ಪ್ಲಾಸ್ಟಿಕ್ ಸರ್ಜರಿ ಮೂಲಕ ಅದನ್ನು ಸರಿ ಮಾಡ್ಬೋದು. ಈಗ ನಾಲ್ಗೆ ಕ್ಯಾನ್ಸರಲ್ಲಿ ಅರ್ಧ ಭಾಗ ನಾಲ್ಗೆ ತೆಗೆದಾಗ ನಾವು ಬೇರೆ ಕಡೆ ಬಾಡಿಯಿಂದ ಬೇರೆ ಕಡೆಯಿಂದ ಮಾಂಸ ತೆಗೆದು ಅಲ್ಲಿ ರಕ್ತನಾಳಗಳನ್ನು ಕನೆಕ್ಟ್ ಮಾಡಿ ಮತ್ತೆ ಪೇಷಂಟ್ ಹೇಗೆ ಮುಂಚೆ ಮಾತಾಡ್ತಾ ಇದ್ರೋ ಹಾಗೆ ಮಾತಾಡೋ ಥರ ಮಾಡ್ಬೋದು. ಅಥವಾ ಹಲ್ಲು ಎಲ್ಲ ತೆಗೆದ ಒಂದು ದವಡೆ ಏನಿರುತ್ತೆ, ಆ ದವಡೆನ ನಾವು ಕಾಲಿನ ಒಂದು ಎಲುಬು ತಗೊಂಡು ಅದನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ಬೋದು. ಈ ಥರ ಎಲ್ಲ ರೀಕನ್ಸ್ಟ್ರಕ್ಷನ್ಸ್ ಮಾಡಿದಾಗ ಪೇಷಂಟ್ ಮತ್ತೆ ವಾಪಸ್ ತಮ್ಮ ಯಥಾಸ್ಥಿತಿ ಜೀವನಕ್ಕೆ ತೆರಳುವಂತಹ ಒಂದು ಸಾಧ್ಯತೆ ಇದೆ.
ಹಯಾತ್ ಶರೀಫ್ ಅಂತ ಹೇಳಿ, ಚನ್ನಗಿರಿ ಅವರು, ದಾವಣಗೆರೆ ಡಿಸ್ಟಿಕ್. ಇದು ತಂಬಾಕುದಿಂದ ಬಂದಿರೋದು ನನಗೆ. RMD gutka ಅಂತ ಇದೆ, ಅದು ತಿಂದು ಬಂದಿದೆ. ನಮ್ಮೂರಲ್ಲಿ ಭಾಳ ಜನ ಇದ್ದಾರೆ. ಸುಮಾರು ಒಂದು ಈಗ ಹಾಸ್ಪಿಟ್ಲಿಗೆ ನಾನು ಬಂದಮೇಲೆ ಐದಾರು ಜನಕ್ಕೆ ಕಳಿಸಿದ್ದೀನಿ. ಇನ್ನೂ ಭಾಳ ಜನ ಇದ್ದಾರೆ ಬರೋರು. ಏನು ಡಾಕ್ಟರ್ ಅಕ್ಷಯ್ ಹತ್ರ ಕಳಿಸ್ಬೇಕಂತ ಇದ್ದೀನಿ, ಕಳಿಸ್ತೀನಿ. ತಂಬಾಕು ದಯವಿಟ್ಟು ನಮಸ್ಕಾರ ಮಾಡಿ ಹೇಳ್ತೀನಿ, ಯಾರೂ ತಂಬಾಕು ತಿನ್ನಕ್ಕೆ ಹೋಗಬೇಡಿ, ಏನು ಸ್ಮೋಕಿಂಗು ಮಾಡೋಕೆ ಹೋಗಬೇಡ್ರಿ. ಇದರಿಂದ ನನಗೆ ಭಾಳ ತೊಂದರೆ ಆಗಿದೆ. ಬೇರೆಯವ್ರಿಗೆ ತೊಂದರೆ ಬರೋದು ಬೇಡ ಅಂತ ನಾನು ಬಯಸ್ತೀನಿ.